ತಿಂಗಳಲ್ಲಿ ಎರಡು ಸಲ ಕ್ವಶನ್ ಕೇಳ್ತೇನೆ. ಸೊ ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೋ ಅವರಿಗೆ ನಾನು ಗಿಫ್ಟ್ ಕಳಿಸಿ ಕೊಡ್ತೇನೆ. ನೋಡಿ ನೋಡಿ ನೋಡಿ, ಅದು ಓಡ್ತದೆ, ಸಿಗುದೇ ಇಲ್ಲ. ನಾನೊಂದಿಷ್ಟು ವಿಡಿಯೋ ಮಾಡಲಿಕ್ಕೆ ನೋಡಿದ್ರು ಓಡಿ ಹೋಗ್ತದೆ. ನೋಡಿ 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 ನೋಡಿ, ನಮ್ಮ ಮಾವಿನಕಾಯಿ ಮರ ಈ ಕಡೆ ಕಂಗಿಗೆ ಬಿದ್ದು ಏಳು ಕಂಗು ಹಾಳಾಗಿದಂತೆ.
ಅಪಗಿರ್ನ.
ಸೀರಿಯಸ್ ಅದು ತೂವೊಂದಿಲ್ಲ. ಕಣ್ಣ ಮುಚ್ಚೆ ಕಾಡೆ ಕೂಡೆ ಉದ್ದಿನ ಮುಟ್ಟೆ. Hi, welcome back to Vijay Kavitha's world YouTube channel. ಸದ್ಯಕ್ಕೆ ಜೋರು ಮಳೆ ಬರುವ ಅಂದಾಜು ಉಂಟು. ಈಗ ದೊಡ್ಡ ಬೊಳ್ಳ ಬರ್ತದೆ, ಆ ಕಡೆಯಿಂದ ಬರ್ತಾ ಉಂಟು ಮಳೆ. ನಮಗೆ ಮಳೆ ಬಂದಾಗ ಗೊತ್ತಾಗೋದು ಹೇಗೆ ಗೊತ್ತುಂಟಾ? ಕಾಡುಂಟಲ್ಲ, ಸುಳ್ಳಮಲೆ ಕಾಡು ನನ್ನ ಎದುರಿಗೆ ಉಂಟು ನೋಡಿ. ಅಲ್ಲಿ ಫಸ್ಟ್ ಮಳೆ ಬರ್ತದೆ. ಅಲ್ಲಿ ಫಸ್ಟ್ ಮಳೆ ಬಂದಾಗ ನಮಗೆ ಗೊತ್ತಾಗ್ತದೆ ಈ ಕಡೆ ಮಳೆ ಬರ್ತದೆ ಅಂತ. ಸೊ ಇವತ್ತಿನ ವ್ಲಾಗಲ್ಲಿ ಕ್ವಶನ್ ಕೇಳ್ತೇನೆ. ತುಂಬ ಜನ ಕೇಳಿದ್ರಿ ಕ್ವಶನ್ ಯಾವಾಗ ಯಾವಾಗ ಅಂತ. ಸೊ ಹೊಸೊಬ್ರಿದ್ರೆ ನಾನು ಹೇಳೋದು, ತಿಂಗಳಲ್ಲಿ ಎರಡು ಸಲ ಕ್ವಶನ್ ಕೇಳ್ತೇನೆ. ಸೊ ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೋ ಅವರಿಗೆ ನಾನು ಗಿಫ್ಟ್ ಕಳಿಸಿ ಕೊಡ್ತೇನೆ. ಒಂದು ವೇಳೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಈ ಮೊದಲಿನ ವೀಡಿಯೋ ಉಂಟು, ಗಿಫ್ಟ್ ಅನ್ಬಾಕ್ಸಿಂಗ್, ಗಿಫ್ಟ್ ಕ್ವಶನ್ ಅದೆಲ್ಲ ಉಂಟು. ಸೊ ಕ್ವಶನ್ ಕೇಳ್ತೇನೆ, ಅದಕ್ಕೆ ಆನ್ಸರ್ ಮಾಡಬೇಕು. ಯಾರು ಕರೆಕ್ಟ್ ಆನ್ಸರ್ ಕೊಡ್ತಾರೋ ಅವರಿಗೆ ಗಿಫ್ಟ್ ಇದೆ. ಓಕೆ, ಸೊ ಬನ್ನಿ ಇವತ್ತಿನ vlog ಶುರು ಮಾಡೋಣ. ನೋಡಿ, ಇವತ್ತು ಐದು ನವಿಲುಂಟು ಒಂದೇ ಗದ್ದೆಯಲ್ಲಿ. ಐದು navilu ನೋಡಿ, ಕಾಣ್ತದ? ಅದು ಝೂಮ್ ಮಾಡಬೇಕಷ್ಟೇ. ಅದನ್ನ ಐದಲ್ಲಿ ಆರುಂಟು. ಆ ಕಡೆ ಒಂದು ಗರಿದುಂಟು, ಈ ಕಡೆ ಗರಿ ಇಲ್ಲದ್ದು. ಗರಿ ಇಲ್ಲದ್ದು ಹೆಣ್ಣು navilu ಅಂತ ಹೇಳ್ತಾರೆ, ಗರಿ ಇದ್ದದ್ದು ಗಂಡು ನವಿಲಂತೆ. ಅಲ್ಲಿ ನೋಡಿ ಒಂದು, ಅದು ನಿಮಗೆ ಕಾಣಲಿಕ್ಕಿಲ್ಲ, ಅದೊಂದು ಕಟ್ಟೆ ಮೇಲೆ ಕೂತಿದೆ ನೋಡಿ, ಕರೆಕ್ಟ್ ಇಲ್ಲಿ ನೋಡಿ. ಆ ರಾಶಿ navilu ಉಂಟಲ್ಲ, ಅದರ ಈ ಕಡೆ ಒಂದು ಉಂಟಲ್ಲ ನೋಡಿ, ಅಲ್ಲಿ ಉಂಟು. ಅಲ್ಲಿ ಹತ್ತಿರ ಹೋಗುವಾಗೆಲ್ಲ ಹೋಗ್ತದೆ ಅದು, ಅದಕ್ಕೆ ನಾನು ಈಗಲೇ ವಿಡಿಯೋ ಮಾಡಿದ್ದು. ಮಳೆ ಬಂತು, ಹನಿ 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 ಮಳೆ ಬರ್ತಾ ಉಂಟು ನೋಡಿ. navilu ಆ ಕಡೆ ಹೋಯ್ತು. ಹಾ, ಕಾಣ್ತದೆ ಈಗ navilu. ಅದರಲ್ಲಿ ಒಂದು ಮಾತ್ರ ಗರಿದ್ದು ಆ ಕಡೆ ಹೋಗ್ತಾ ಉಂಟು, ಅದು ಗರಿದು navilu ನೋಡಿ. ನಾನು ಲಾಸ್ಟಲ್ಲಿ ಹೋಗ್ತಾ ಉಂಟು. ಮತ್ತೆ ಐದು navilu ಈ ಕಡೆ ಉಂಟು. ಒಂದು ಕೊಕ್ಕರೆ ಇದೆ ಇಲ್ಲಿ, ಇಲ್ಲಿ ಸಹ ಉಂಟು ಒಂದು ಕೊಕ್ಕರೆ. ಅದು ಝೂಮ್ ಮಾಡಿದ್ದೇನಲ್ವಾ, ಹಾಗೆ ಸ್ವಲ್ಪ ಶೇಕ್ ಆಗ್ಬೋದು. ಸೊ ನೋಡಿ, ಈಗ ನಾನು ರಪ್ಪ ಹೋಗಬೇಕು, ಮತ್ತೆ ಮಳೆ ಬರ್ತದೆ. ಬಾಯ್. ಒಂದು navilu ಓಡಿತು ನೋಡಿ, ಗರಿದು navilu. ವಾವ್, ಇದು ಬೇರೆಯವರ thota, ಇಲ್ಲದ್ರೆ ನಾವು ಹೋಗ್ತಿದ್ದೆ. ಹೋಯ್ತು ಹೋಯ್ತು ಹೋಯ್ತು.
ನಾನಿಲ್ಲಿ ವಿಡಿಯೋ ಮಾಡಿಕೊಂಡು ಕೂತ್ರೆ ಪಾಪ ಅವರು ಚುಪ್ಪಿ ಅಕ್ಕ ಎದುರು ಬರ್ತಾರಲ್ವ, ಸೊ ತುಂಬ ಎದುರು ಬರ್ಬೋದು. ಸೊ ಫಾಸ್ಟಾಗಿ ಹೋಗ್ತೇನೆ, ಬರುವಾಗ ವಾಪಸ್ ವಿಡಿಯೋ ಮಾಡ್ತೇನೆ. ರಡ್ಡು ನವಿಲುಂಡಿರ್ನ ಪಿರವು ನೋಡಿ, ಅವರ ಹಿಂದೆ ಕೂಡ ಎರಡು ನವಿಲುಂಟು. ಬರ್ತಾ ಇದ್ದಾರೆ ಚುಬ್ಬಿ ಅಕ್ಕ. ಯಪ್ಪ, ಒಮ್ಮೆ ಲೊಕೇಶನ್ ಎಲ್ಲ ನೋಡಿ, ಫುಲ್ಲು ಮೋಡ ಹಾಕಿದೆ, ಮಳೆ ಬರ್ತಾ ಉಂಟು, ಹನಿ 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 ಮಳೆ. ನೋಡಿ ಅಲ್ಲಿ ಬೊಳ್ಳ ಬಂತು, ಈಗ ನಾನು ಓಡ್ಬೇಕಷ್ಟೇ ಇಲ್ಲಿಂದ. ಈ vlog ಯಾವಾಗ ಕಂಟಿನ್ಯೂ ಮಾಡ್ತಾನೆ ಗೊತ್ತಿಲ್ಲ. ಆ ಕಡೆಯಿಂದ ಸಹ ಮಳೆ ಬರ್ತುಂಟು ನೋಡಿ, ಬರೋದು ಗೊತ್ತಾಗ್ತದೆ ನಿಮಗೆ ಮಳೆ. ನೋಡಿ ನೋಡಿ ನೋಡಿ, ಈಗೀಚೆ ಬಂತು. ಅಲ್ಲಿ ಲಾಸ್ಟಲ್ಲಿ ದೊಡ್ಡ ಬೊಳ್ಳ ಬರ್ತುಂಟು. ಈಗ ನಾನು ಕೊಡೆ ಬಿಡಿಸಿ ಓಡಬೇಕು. ಬಾಯ್ ಗೈಸ್, ಮತ್ತೆ ಸಿಗುವ ಇನ್ನು ಯಾವಾಗ. ನಿಮಗೆ ಒಂದು ಹೇಳಿಕೆ ಮತ್ತೋಯ್ತು, ಇವತ್ತು ಮನೆಗೆ ನೆಂಟರು ಬರ್ತಾ ಇದ್ದಾರೆ, ತುಂಬ ಅಪರೂಪದವರು. ಅಂದರೆ ಯಾರಂತ ಹೇಳಿದರೆ ನನಗೆ ಅಜ್ಜ ಅಜ್ಜಿ ಆಗ್ತದಂತೆ. ಅಮ್ಮನಿಗೆ ಚಿಕ್ಕಪ್ಪ ಚಿಕ್ಕಮ್ಮ, ನನಗೆ ಅಜ್ಜ ಅಜ್ಜಿ ಆಗ್ತದೆ ಅವರು. ಆದರೆ ಅಜ್ಜ ಅಜ್ಜಿ ಥರ ಇಲ್ಲ, ತುಂಬ ಯಂಗಿದ್ದಾರೆ. ಸೊ ಅವರು ಅವರ ಮಕ್ಕಳು ಬರ್ತಿದ್ದಾರೆ ಮನೆಗೆ. ಫಾರ್ the first time ನಮ್ಮ ಮನೆಗೆ ಬರ್ತಾ ಇರೋದು. ಅಂದರೆ ಬಂದಿದ್ದಾರೆ, ಫಂಕ್ಷನ್ಗೆ ಬಂದು ಹೋಗಿದ್ದಾರೆ, ಬಟ್ ಸ್ಟೇ ಆಗೋದು ಇವತ್ತೇ ಫಸ್ಟ್ ಟೈಮ್. ಕೊಡೆ ಹಿಡಿದ್ರಿಂದ ಸ್ವಲ್ಪ ಕ್ಲಾರಿಟಿ ಕಡಿಮೆ ಆಗಿರ್ಬೋದು. <laughs> ಓಕೆ, ಮತ್ತೆ ಇಲ್ಲಿ ನವಿಲೆಲ್ಲ ಓಡ್ತಾ ಉಂಟು. ಹಾ, ಅದು ಹೋಗೋ ದಾರಿಯಲ್ಲಿ ನಾನು ಸಿಕ್ಕಿದ್ರೆ ನನಗೆ ಕೊಡಪ್ತದೆ. ಎಂತ ಹೇಳುದಪ್ಪ ಅದಕ್ಕೆ, ನಂಗೆ ಎಂತ ಗೊತ್ತುಂಟಾ, ಕನ್ನಡ ಮಾತಾಡುವಾಗ ತುಳು ವರ್ಡ್ ಸಿಗುದಿಲ್ಲ, ತುಳು ಮಾತಾಡುವಾಗ ಕನ್ನಡ ವರ್ಡ್ ಸಿಗುದಿಲ್ಲ. ಹೂ, ಅಲ್ಲೊಂದು ಹತ್ತಿರದಲ್ಲಿ ಉಂಟು navilu ಆಯ್ತಾ, ಗರಿ ಬಿಚ್ಚುತ್ತಾ ಹೋಗ್ತುಂಟು. ವಾ, ಗರಿ ಸಿಕ್ಕಿದ್ರೆ ಒಳ್ಳೇದಿತ್ತು. navilu ಗರಿ ಹಾಕುದೇ ಇಲ್ಲ, ಇಷ್ಟರವರೆಗೆ navilu ಗರಿ ಒಂದು ಸಿಗ್ಲೇ ಇಲ್ಲ ಆಯ್ತಾ. ನೋಡುವ, ನೆಂಟರು ಬರ್ತಾರಲ್ವಾ, ಸೊ ಮತ್ತೆ vlog ಕಂಟಿನ್ಯೂ ಮಾಡ್ತೇನೆ. ಅವರು ವ್ಲಾಗಿಗೆ ಸೆಟ್ ಆಗ್ತಾರೆ ಗೊತ್ತಿಲ್ಲ, ಹೇಳಿಕ್ಕಾಗುದಿಲ್ಲ, ಅವರ ವಿಡಿಯೋ ಮಾಡ್ತೇನೆ ಇಲ್ಲೋ ಗೊತ್ತಿಲ್ಲ. Vlog ಸೆಟ್ ಆದ್ರೆ ನಾನು ವಿಡಿಯೋ ಮಾಡ್ತೇನೆ. ಅಲ್ಲಿ ಒಂದು ನವಿಲುಂಟು ನೋಡಿ ನೋಡಿ ನೋಡಿ, ಅದು ಓಡ್ತದೆ, ಸಿಗುದೇ ಇಲ್ಲ. ನಾನೊಂದಿಷ್ಟು ವಿಡಿಯೋ ಮಾಡ್ಲಿಕ್ಕೆ ನೋಡಿದ್ರು ಓಡಿ ಹೋಗ್ತದೆ. ನೋಡಿ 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 ನೋಡಿ, ನನ್ನ ಕೂ ಕೇಳಲಿಕ್ಕೆ ಇಲ್ಲ ಅದಕ್ಕೆ. ಅದು ಮತ್ತೊಂದು navilu ಕೂಗುದು ಅಂತ ಹೇಳಿ ಕೂ ಹಾಕಿದ್ರೆ ಬರ್ತದಂತೆ, ನನ್ನ ಅಮ್ಮ ಹೇಳ್ತಿದ್ರು. ಅದು ಹೋಯ್ತು ತೋಟಕ್ಕೆ. ಇಲ್ಲಿ ತುಂಬಾ ಉಂಟು ಗೈಸ್ navilu. ಹಾ, ಎಲ್ಲ ಹೋಯ್ತು ಈಗ, ಇಲ್ಲೆಲ್ಲ ಇತ್ತಲ್ವಾ, ಎಲ್ಲ navilu ಕೂಡ ಹೋಯ್ತು. ಸದ್ಯಕ್ಕೆ ಮಳೆ ಬರ್ತುಂಟು, ನಾನು ಮನೆಗೆ ಹೋಗ್ತಾ ಇದ್ದೇನೆ. ಹಬ್ಬ ನೋಡುವ, ಅವರು ವಿಡಿಯೋಗೆ ಸ್ವಲ್ಪ ಸೆಟ್ ಆದ್ರೆ ನಾನು ಅವರ ವಿಡಿಯೋ ಮಾಡ್ತೇನೆ, ಇಲ್ಲದಿದ್ರೆ ವಿಡಿಯೋ ಮಾಡೋದಿಲ್ಲ. ಅವರ ಮನೆ ಇಲ್ಲೇ ಹತ್ತಿರ, ಆ ನಮ್ಮ ಮನೆಯಿಂದ ಕೊಡಜೆ ಗೊತ್ತಲ್ಲ ನಿಮಗೆ, ಕೊಡಜೆ ಅದೇ ತುಂಬ ದೂರದವರಿಗೆಲ್ಲ ಗೊತ್ತಿರ್ಲಿಕ್ಕಿಲ್ಲ. ಕೊಡಜೆ ಆಗುತ್ತೆ ಅವರ ಮನೆ. ಕೊಡಜೆಯಿಂದ ಒಳಗೆ ಅನಂತಾಡಿ, ಅಲ್ಲಿ ಅವರ ಮನೆ. ಸೊ ಅಲ್ಲಿಂದ ಬರ್ತಿದ್ದಾರೆ.
ನೋಡಿ ಗೈಸ್, ಇದೆಂತ ಗೊತ್ತುಂಟಾ? ನಮ್ಮ ಮಾವಿನಕಾಯಿ ಮರ ಈ ಕಡೆ ಕಂಗಿಗೆ ಬಿದ್ದು ಏಳು ಕಂಗು ಹಾಳಾಗಿದಂತೆ. ಇದಮ್ಮ ಆ ಕಡೆದ್ದು ಮಾವಿನ ಮರ. ತುಂಬ ಮಾವಿನಕಾಯಿ ಒಂದಾನೊಂದು ಕಾಲದಲ್ಲಿ ಆಗ್ತಿತ್ತು, ಆ ನಂತರ ತುಂಬ ಕಡಿಮೆ ಆಗ್ತಿತ್ತು. ಬುಡ ಸಮೇತ ಬಿದ್ದಿದೆ ಮಾವಿನ ಮರ. ಎಷ್ಟು ದೊಡ್ಡ ಮಾವಿನ ಮರ ಗೊತ್ತಾ? ನೋಡಿ, ಎಲ್ಲ ಅದನ್ನ ಕಡ್ದೆಲ್ಲ ಹೋಗಿದ್ದಾರೆ ನೋಡಿ. ಇದೆ ಹ್ಮ್ ಎಷ್ಟು ದೊಡ್ಡದು ಹೂವಲ್ಲಿತ್ತು. ಈಗ ಸ್ವಲ್ಪ ನಮ್ಮ ಕಡೆ ಸ್ವಲ್ಪ ಬ್ರೈಟ್ ಜಾಸ್ತಿ ಆಯ್ತು ಆ ಒಂದು ಮರ ಬಿದ್ದು. ಅಲ್ಲಿ ನೋಡಿ ಹುತ್ತೆಲ್ಲ ಉಂಟು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೇವೆ ಹುತ್ತ, ಅದೇ ಗೆದ್ದಲು ಹುತ್ತ. ತೋಡಿನಲ್ಲಿ ನೀರಾಗಿದೆ. ಅಯ್ಯೋ ಹಿಂಗಾಗಿದೆ.
ಇಜ್ಜಿ ಎರಡು ಸಲ ಅತ್ತೆ ಅದು ಬರ್ರೆ ಸುಮಾರು ಸಲ ಅತ್ತೆ.
ಅಪ್ಪ ಮುಕ್ಳು ಎಲ್ಲಿ ಇರ್ತಾರಲ್ಲ.
ಕಾಕಾ ಜ್ವರ ಆಗ್ತದೆ, ಕಾಕಾ ಜ್ವರ ಆಗ್ತದೆ ಅಪ್ಪಗಿರ್ನ ಅಮ್ಮ
ಸೀರಿಯಸ್ ಆದ ತೂವೊಂದಿಲ್ಲ ನಡುತ್ತಲ್ಲ, ಸೀರಿಯಸ್ ಆದ ತೂವೊಂದಿಲ್ಲ ರಟ್ಟು ಕೈ
ಬೇರೆ ಕೊಟ್ಟದ್ದು. ಅಮ್ಮ ಇಲ್ಲಿ
ಅಲ್ಲಿ ಸೀರಿಯಸ್ ಅದು.
ಓದಿ ಏನಿಗೆ ಹೆಂಗೆ
ಯಂಗ್ ಅಜ್ಜ, ಯಂಗ್ ಅಜ್ಜಿ, ಯಂಗ್ ಆಂಟೀಸ್ ಅಂದು.
ಅಂಕಲ್ನವರು
ಆ
ಹಾಗೆ ಏಜ್ ಬಂದು
ಮುಪ್ಪತ್ತೆನ್ಮಾರೆ. ಅಯ್ಯ ಮುಪ್ಪಾಂಡೆ ಮುಪ್ಪಾಂಡೆ
ನನ್ನ ಒಂಜಿ ವರ್ಷ
ಅಣ್ಣಲ ಮದಿಮೆ ಅಮ್ಮನ ಅಜ್ಜಿ ಅವು ಲಾಗ್ ಸ್ಟಾರ್ಟ್ ಅನ್ಪರೆ ಗೊತ್ತಿಜ್ಜಿ ಕೈದಿ ದಾಂಡ್ ಪಾಪ ಇದ್ದೆ ಬರ್ತುಂಟು. ಆಲುಂಚ ಸೀರಿಯಸ್ ಆಗಿ ಉಂಟಲ್ಲ ಉಂಟು ವಿಡಿಯೋ.
ಬೇರೆ ಬಾರಿ ಖುಷಿ ಆಗುದು.
ಅಪರೂಪದವ ಸಂಜು.
ಬಾರಿ ಖುಷಿ ಆಗುದು.
ಮಸ್ತ್ ದಿನ ಆಡತ್ತೆ ಈ ಬರಂದೆ.
ಹ್ಮ್, ಅದೇಪ್ಪ.
ಸೈಕಲ್ ಅಂತಿದ್ದೆ ಮೊನ್ನೆ. ಖುಷಿ ಆಯ್ತು.
ಮ್ಯಾಚ್ ಉಂಟು ಬೆಂಗಳೂರು. ಪಿಜ್ಜಾ ಪಿಜ್ಜಾ ಮತ್ತು ಪುಲ್ಲಿ ಅದೇಪ್ಪ.
ಪಿಜ್ಜಾ ಮತ್ತು ಪುಳ್ಳಿ.
ಹ್ಮ್ ಆ ಪ್ರಾಣ್ ನಿದ್ರೆ ಪ್ರಾಣ್.
ತೂಪಲ್.
ಬರೋದು ಬರೋದು ಬರೋದು.
ಎಂಚಿ ಗಲಾಟೆ.
ರೀಲ್ಸ್ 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 ಇತ್ತು.
ಚೂರು ಮಂಡ್ಯದ ಬಗ್ಗೆ.
ನೋಡಿ ಗೈಸ್, ಅಕ್ಕ ತಂಗಿ ಗಲಾಟೆ ಮಾಡ್ತಿದ್ದಾರೆ.
ಮಗಳ ಅನಂತ ಅನಂತ ಪ್ರಜ್ಞಾ ಉಮೇಶ ನನ್ನ ಮಗಲು.
ಐನ್ ಕಟ್ಟ ಅಂದ್ರೆ ನಾನು ರಿಟರ್ನ್ ಮದು ಪೂಜೆ ನಾನು.
ತಾರವರ ಕಮೆಂಟ್ ಮಾಡು, ಕಮೆಂಟ್ ಮಾಡಿ ತಾರ ಇಲಾಶಿಗೆ ಐ ನಡುವೆ ಪೋಸ್ಟ್ ಡಿಲೀಟ್.
ತುಪ್ಪ ತುಪ್ಪ ತುಪ್ಪ. ಅಕ್ಕ ಬಾಯಲ್ ನಮ್ಮ ಮುಲ್ಪ ಅನಂತಾಡಿ. ಆಲೂರ್ತಿ ಆಮೆಗೆ ತಂಗಿ
ಆಗ ಹ್ಮ್
ಆಲೂರ್ತಿ ತಂಗಿದಲ್ಲ.
ಆಯ್ತಾ, ಆಮೇಲೆ ವಿಡಿಯೋ ದಿಕ್ಕದ ಹೌದಾ?
ಬಗೆ ನೀನು ಅಲ್ಲ ಕೆಲವು ಕಪ್ಪೆದ ಮುಸುಳು ಕುದಿದೆ.
ಅದೇನಾ?
ತುಳಸಿಗೆ
ಹೆಚ್ಚು.
ಚೂರು ಪೊರ್ತು ಮುಟ್ಟಂಬಲ್ಲ ಸೈಲೆಂಟ್ ಇತ್ತಲ್ಲ, ಇತ್ತೆ ವೈಲೆಂಟ್ ಆತಲ್ಲ ಫುಲ್. ನಿಕ್ಲೆಗಿಂಚ ಪಂಡ ದೊಡ್ತೀರಾ ಪೊಸಿಷನ್?
ಅತ್ತಿ ಅವು ಬಂಜಿಗೆ ಬಂದತೆ ಕೋರಿ.
ಹಾ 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 ಕಣ್ಣ ಮುಚ್ಚೆ ಕಾಡೆ ಕೂಡೆ ಉದ್ದಿನ ಮುಟ್ಟೆ ನಪ್ಪು ಕಣ್ಣ ಮುಚ್ಚೆ ಅನ್ಪುನೆ.
ಎನ್ನ ಕೈ ಮೂಲ ಹಾಕಲಿ ಕೊಂಚ ಬೈತುಂಡು ಕೈ.
ಕುವಾ ಕೈ ಬಿಟ್ಟೆ. ಎಂಚ ಎಂಚ ಅಲ್ಲನಾ ಅಲ್ಲನಾ?
ಮಲ್ಲ ಡ್ಯಾನ್ಸ್. ಸೋಕ್ ಮಾಡ್ತಾರೆ, ಸೋಕ್ ಮಾಡ್ತಾರೆ.
ಎಡ್ಡೆ ಅದನ್ನ ಈಗ ಒಗ್ಗಟ್ಟು ಮರ್ದರ್ತೀರಿ.
ಎಂಚ ಎಂಚ ಎಂಚ
ಡ್ಯಾನ್ಸ್ ಎಡ್ಡೆ ಅದನ್ನ ಈಗ ಒಗ್ಗಟ್ಟು ಮರ್ದರ್ತೀರಿ.
ಐಕ್ಯನಾಲ್ ಬಗ್ಗದು ಗುಲ್ದುನೆ.
ಎಂಕಾಲ್ನ ವಿಡಿಯೋ ಬರುತ್ತೆ ನಮ್ಮಲ್ಲ.
ಇವಳು ಆರನೇ ಕ್ಲಾಸ್ ಗೊತ್ತಾಗ್ತದ, ನಾಲ್ಕನೇ ಕ್ಲಾಸ್ ಆಗಿಲ್ವಾ?
ಆಜಿನ ಆಜಿನ.
ಆರನೇ ಕ್ಲಾಸ್ ಬನ್ನೆ, ನಾಲ್ಕನೇ ಕ್ಲಾಸ್ ತಲಕ ಇಜ್ಜಲ್ಲ ಬಲ್ ಸೆಕೆಂಡ್ ಪಿ ಯು ಸಿ ಏಳನೇ ಕ್ಲಾಸ್ ತಲಕ ಕೊಳ್ಳಲ್ಲ.
ಆಜಿನ ಆಜಿನ.
ಯಾನ್ ನಿಕ್ಲು ಇಂಟ್ರೊಡಕ್ಷನ್ ಕೊಡ್ತೆ ಬರ್ಪಾರಂದು ಗೊತ್ತುಂಡಾ?
ಗೊತ್ತುಂಡು ಹ್ಮ್ ತಗೊಂಡದ ನಡಪೇರ.
ಅಜ್ಜ ಅಜ್ಜಿ
ಹಾ, ಕೆಲವು ಅಂಚನೆ ಚಿಲ್ಲರೆ ಚಿಲ್ಲರೆ ಮಾಡ್ಬೋದು ನೂತಿರುವ
ಸಂಘದ
ಇಡ್ಡ ಬರ್ಪುಂಡಿಯ.
ಪದ್ರ ಬಿಟ್ಟು ಆಯ್ತು ನಿಗ್ಲು ಮೂಲ್ಕುಲ್ದುನೆ ನಿಕ್ಲೆ ಪಾರಪ್ಪ ನಿಕ್ಲಿಗೆ
ಹಾ.
ಆಯ್ತಾ? ನೋಡಿ ಗೈಸ್, ಹನ್ನೆರಡು ಗಂಟೆ ಆಯ್ತು.
ಇದು ಲಾಗ್ದೇ ಗೊತ್ತಲ್ಲ, ಲಾಗ್ದೇ ಗೊತ್ತಲ್ಲ ಇನ್ನ ಕೋರಿಗಳ ಅಂತಲ್ಲ ಅಂಚ ಬರಚ್ಚ ಹಂಗ.
ಬಾಯ್. ಹನ್ನೆರಡು ಗಂಟೆ ಆಯ್ತು, ಇನ್ನು ಕೂಡ ಇಲ್ಲೇ ಇದ್ದಾನೆ ಅವನು ನೋಡಿ.
ಹಾ, ಕೋರಿದ ಬರ್ತನೆ ಐತಿತ್ತೆ ಆತೈತೆ ಸೇಮದ ಬರ್ತನ.
ಹಾ, ಸೇಮೆದ ಬತ್ತನ್, ಇನ್ನ ಪಲಾವ್ದೆಲ್ಲ ಬತ್ತನ್. ಇದೆಲ್ಲ ಇಷ್ಟ ಇವತ್ತಿದು ಹೊಸ ಅತಿಥಿಗಳೆಲ್ಲ.
ಹಾ, ಏ ನಮ್ಮ ತಂಡಕ್ಕೆ ಹೊಸ ಸೇರ್ಪಡೆ.
ಅತ್ಯ ಏಪಲ ಬೇಗ ಒರ್ಮಂಟೆಗೆ ನಿದ್ರೆ ಯಾರು?
ಹಾ, ಏಪಲ ಉರ್ಮಾಂಡೆ ಹೋಗ್ಬಿಡು ಜಪ್ಪರೆ ಇಂಬೆ ನಿದ್ರೆ ಉಲೈ ಇನಿ
ಒರ್ಮಂಟೆಗೆ ನಿದ್ರೆ ಯಾರು?
ಮಂಗೆ ಕಮ್ಮಿ.
ಇನಿ.
ನೀ ನಿದ್ರೆ
ನಂಬುದಿತ್ತು.
ಇದು ನನ್ನ ಅಜ್ಜರು,
ಇಲ್ಲ,
ಇಂಬೆ ವರ್ಮಾಂಡ ಜಪ್ಪುನೆ ನಮ್ಮ.
ಪಿಜ್ಜಾ ಪಿಜ್ಜಾ ಏ ಅವಜ್ಜಿ.
ಇದು ನನ್ನ ಅಜ್ಜಿ. ಮಗುವಿಗೆ ಪಿಜ್ಜಿ. ಇದಿಬ್ಬರು ನನ್ಗೆ ಆಂಟಿಗಳ ಮಾಮಿಗಳ ಮಾಮಿ ಆತ, ಅಜ್ಜನ ಜೋಕುಲು ಮಾಮಿನಾಕ್ಲು. ಇದು ನನ್ನ ಮಾಮಿಯವರು ಇಬ್ರು ಸಹ.
ಮಲಾನ್.
ಎಸ್, ನಾನು vlog ಸ್ಟಾರ್ಟಲ್ಲಿ ಹೇಳಿದ್ದೆ ಕ್ವೆಶನ್ ಕೇಳ್ತೇನೆ ಅಂತ, ಬಟ್ ನನಗೆ ಕ್ವೆಶನ್ ಕೇಳಲಿಕ್ಕೆ ಮರ್ತೋಗಿತ್ತು. ಸೊ ಈಗ ವಾಪಸ್ ವಿಡಿಯೋ ಮಾಡಿ ಕ್ವೆಶನ್ ಕೇಳ್ತಾ ಇದ್ದೇನೆ. ಸೊ ಏನಪ್ಪ ಅಂತ ಹೇಳಿದರೆ, ಒಂದು ರೂಲ್ಸ್ ಹೇಳಿಬಿಡ್ತೇನೆ. ನನಗೆ ಇದು ಯಾವುದೇ ರೀತಿಯಲ್ಲೂ ನೀವು ಕಮೆಂಟಲ್ಲಿ ಆನ್ಸರ್ ಮಾಡಬಾರ್ದು. ನನ್ನ ವಾಟ್ಸಪ್ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೇನೆ, ಪ್ಲಸ್ ಅದರಲ್ಲಿ ನಂದು ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಇದೆ. ಸೊ ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಮೆಸೇಜ್ ಮಾಡ್ಬೋದು, ಅಥವಾ ವಾಟ್ಸಪ್ಪಲ್ಲಿ ಅದರಲ್ಲಿ ನಂಬರ್ ಹಾಕಿದ್ದೇನಲ್ವಾ, last zero three nine one, so ಆ ನಂಬರ್ಗೂ ಮೆಸೇಜ್ ಹಾಕ್ಬೋದು. ಸೊ ಯಾರು ಆನ್ಸರ್ ಕರೆಕ್ಟಾಗಿ ಮಾಡ್ತಾರೋ ಅವರಿಗೆ ನಾ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾರು ಅಂತ ಹೇಳ್ತೇನೆ, ಅನೌನ್ಸ್ ಮಾಡ್ತೇನೆ. ಸೊ ಅವರು ಒಂದು ಗಿಫ್ಟನ್ನು ಪಡ್ಕೊಳ್ತಾರೆ. ಅವರಿಗೆ ನಾನು ಗಿಫ್ಟ್ ಕಳಿಸಿಕೊಡ್ತೇನೆ. ಅವರ ಅನ್ಬಾಕ್ಸಿಂಗ್ ವೀಡಿಯೋ ಕೂಡ ನಾನು ಮತ್ತೆ ವ್ಲಾಗಲ್ಲಿ ಹಾಕ್ತಾ ಹೋಗ್ತೇನೆ. ಓಕೆ, ಸೊ ಇದೊಂದು ಕ್ವಶನ್ಗೆ ಆನ್ಸರ್ ಮಾಡಲಿಕ್ಕೆ ಟೈಮ್ ಇರೋದು ಬರೀ ಇಪ್ಪತ್ನಾಲ್ಕು ಗಂಟೆ. ಇವತ್ತು ಎಷ್ಟೊತ್ತಿಗೆ vlog ಹೋಗುತ್ತೋ ಸೊ ಅದೇ ಟೈಮ್ ನಾಳೆ ತನಕ. ಸೊ ನಾಳೆ ತನಕ ನಿಮಗೆ ಟೈಮ್ ಇದೆ. ಸೊ ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೋ ಅವರು ಗಿಫ್ಟನ್ನು ಗೆಲ್ಬೋದು. ಆ್ಯಂಡ್ ಎಸ್, ಇವತ್ತಿನ ಕ್ವೆಶನ್ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಸುಂದರವಾದ ಅರಮನೆ ಇರುತ್ತೆ. ಆ ಸುಂದರವಾದ ಅರಮನೆಯಲ್ಲಿ ಒಂದು ಸುಂದರವಾದ ಮಹಾರಾಣಿ ಇರ್ತಾಳೆ. ಅವಳು ಇನ್ನೂ ಕೂಡ ಕುವರಿ. ಸೊ ಹಾಗಾಗಿ ಅವಳಿಗೆ ಗಂಡು ಹುಡುಕ್ತಾ ಇರ್ತಾರೆ, ಅಂದ್ರೆ ಮಹಾರಾಜನನ್ನ ಹುಡುಕ್ತಾ ಇರ್ತಾರೆ. ಸೊ ಆ ರಾಣಿಯ ತಂದೆ ಆ ಹುಡುಗನನ್ನ ಹುಡುಕುವಂಥದ್ದು. ಆದ್ರೆ ಒಂದು ಆ, ಏನು ಚಾಲೆಂಜ್ ಇರುತ್ತೆ ಆ ಹುಡುಗಿಗೆ ಹುಡುಗ ಹುಡುಕ್ಬೇಕಾದ್ರೆ ಒಂದು ಚಾಲೆಂಜ್ ಇರ್ತದೆ. ಏನಂತ ಹೇಳಿದ್ರೆ, ಆ ಮಹಾರಾಣಿ ಏನಿದ್ದಾಳೆ, ಅಂದ್ರೆ ಕುವರಿ ಮಹಾರಾಣಿ ಏನಿದ್ದಾಳೆ, ಸೊ ಅವಳು ರಾತ್ರಿ ಆದ್ರೆ ರಾಜನ ಮಗಳಾಗಿರ್ತಾಳೆ, ಬೆಳಿಗ್ಗೆ ಆದ್ರೆ ಹೂವಿನ ರಾಶಿಯಲ್ಲಿ ಹೂವಾಗಿರ್ತಾಳೆ. ಅಂದ್ರೆ ಹೂವಿನ thota ಇರತ್ತಲ್ವಾ, ಗುಲಾಬಿ ಹೂವಾಗಿರ್ತಾಳೆ. ಅಲ್ಲಿ ತುಂಬಾ ಗುಲಾಬಿ ಹೂಗಳಿರುತ್ತೆ. ಆ ಗುಲಾಬಿ ಹೂಗಳ ರಾಶಿಯಲ್ಲಿ ಇವಳು ಕೂಡ ಒಂದು ಗುಲಾಬಿ ಹೂವಾಗಿರ್ತಾಳೆ. ಬೆಳಿಗ್ಗೆ ಆದ್ರೆ ಮಾತ್ರ, ರಾತ್ರಿ ಆದ್ರೆ ರಾಜನ ಮಗಳಾಗಿರ್ತಾಳೆ. ಹಾಗಾದ್ರೆ ಅವಳನ್ನ ಹೇಗೆ ಕಂಡು ಹಿಡಿಬೋದು? ಯಾರು ಅವಳನ್ನ ಕಂಡು ಹಿಡಿತಾರೋ ಅವಳಿಗೆ ಮದುವೆ ಮಾಡಿಕೊಡ್ತೇನೆ ಅಂತ. ಹಾಗಾದ್ರೆ ಅವಳನ್ನ ಹೇಗೆ ಕಂಡು ಹಿಡಿಬೋದು ಅಂತ ನಿಮ್ಗೆ ಕ್ವಶನ್ ಇರುವಂತದ್ದು. ಸೊ ಕ್ವೆಶನ್ಗೆ ಯಾರು ಆನ್ಸರ್ ಮಾಡ್ತಾರೋ ಅವರಿಗೆ ನಾನು ಗಿಫ್ಟ್ ಅನೌನ್ಸ್, ಯಾರು ವಿನ್ನರ್ ಅಂತ ಹೇಳಿ ಅನೌನ್ಸ್ ಮಾಡಿ ನೆಕ್ಸ್ಟ್ ಅವರಿಗೆ ಗಿಫ್ಟ್ ಕಳಿಸಿಕೊಡ್ತೇನೆ. ಎಸ್, ಬೇಗ ಬೇಗ ಆನ್ಸರ್ ಮಾಡಿ. ಎಸ್, ಇದು ಇವತ್ತಿನ vlog ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಇನ್ನು ಕೂಡ subscribe ಮಾಡಿಲ್ಲ ಅಂತ ಹೇಳಿದ್ರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.